ನನ್ನ ಹೆಸರು ಪ್ರಕಾಶ್ ಪಾಟೀಲ್ ಸರ್.
ಸರ್, ಎಲ್ಲಿಂದ ಬಂದಿರೋದು?
ನಾವು ಬಾಗಲಕೋಟೆ ಬ ಇಂದ ಬಂದಿರೋದು. ಸುಮಾರು ಏಳು ವರ್ಷ ಬೆಂಗಳೂರಲ್ಲೇ ಇದ್ದೀವಿ. ಇಲ್ಲೇ ಎಜುಕೇಷನ್ನು ಇಲ್ಲೇ ಮುಗಿದಿದೆ. ಕಲಾಮಂದಿರದಲ್ಲಿ ಬಿ ವಿ ಎ ಡಿಗ್ರಿ ಮುಗಿಸ್ಕೊಂಡು ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಮಾಸ್ಟರ್ಸ್ ಮುಗಿಸ್ಕೊಂಡಿದ್ದೀವಿ. ಸುಮಾರು ಒಂದು ವರ್ಷಗಳಿಂದ ಕ್ಯಾರಿಕೇಚರ್ನ ನಾವು ಮಾಡ್ತಾಯಿದ್ದೀವಿ. ಇದೊಂಥರ ಫನ್ ಆ್ಯಕ್ಟಿವಿಟೀಸ್ ಥರ ನಾವು ಮಾಡ್ತಾಯಿದ್ವಿ. ಎಲ್ಲ ಥರ ಇವೆಂಟ್ಗಳಲ್ಲಿ ಇದೊಂಥರ ಒಂದು ಮೂಮೆಂಟ್ ಫನ್ ಫನ್ ಆಗಿರಲಿ ಅನ್ನೋ ಒಂದು ಉದ್ದೇಶದಿಂದ, ಜನಕ್ಕೆ ಒಂದು ಮನೋರಂಜನೆಯ ಉದ್ದೇಶದಿಂದ ನಾವು ಇದನ್ನು ಮಾಡ್ತಾಯಿದ್ದೀವಿ.
ಸರ್, ಇದಕ್ಕೇನಾದರೂ ಚಾರ್ಜಸ್ ಏನಾದರೂ?
ಸರ್, ಇದಕ್ಕೆ ಇಂಡಿವಿಜುವಲ್ ಆಗಿ ಈ ಥರ ಕ್ಯಾಂಪ್ಗಳು ಹಾಕಿದಾಗ ನಾವು ನೂರ ಐವತ್ತು ರೂಪಾಯಿಗೆ ಒಬ್ಬರಿಗೆ ಚಾರ್ಜಸ್ ಮಾಡ್ತೀವಿ. ಗ್ರೂಪಲ್ಲೂ ಮಾಡ್ತೀವಿ. ಎಷ್ಟು ಜನ ಬಂದು ಕೂಡ ನಾವು ಗ್ರೂಪ್ ಸೇರಿ ಅವ್ರದ್ದೆಲ್ಲ ಒಂಥರ ಫನ್ನಾಗಿ ಖುಷಿ ಪಡೋ ಥರ ಒಂದು.
ಆನ್ಲೈನ್ ಫೆಸಿಲಿಟಿ ಏನಾದರೂ ಇದೆಯಾ?
ಹಾಂ, ಈ ಆನ್ಲೈನು ಇದೆ ಸರ್.
ಫೋಟೋ ಕಳಿಸಿ.
ಅಂದರೆ ಈಗ ಅವರು ಫೋಟೋ ಕಳಿಸಿದ್ರೆ ನಾವು ಅವ್ರಿಗೆ ಮಾಡಿಬಿಟ್ಟು ಡೆಲಿವರಿ ಕೊರಿಯರ್ ದೂರ ಇದ್ದರೂ ಔಟ್ ಆಫ್ ಸ್ಟೇಟ್ ಇದ್ದರೂ ಕೂಡ ಅದ್ರದ್ದು ಚಾರ್ಜಸ್ ಎಷ್ಟೆಷ್ಟಿದೆ ಅದ್ರ ಮೇಲೆ ನಾವು ಅವ್ರಿಗೆ ಕೊರಿಯರ್ ಕೂಡ ಲಭ್ಯ ಮಾಡ್ತೀವಿ. ನಮ್ಮ ಹತ್ರ ಲಭ್ಯ. ಹೌದು
ಸರ್, ನಿಮಗೆ ಕಳಿಸ್ಬೇಕಾದ್ರೆ ನಿಮ್ಮ ಮೊಬೈಲ್ ಸಂಖ್ಯೆ?
ಸರ್, ನಮಗೆ ಕಳಿಸ್ಬೇಕಾದ್ರೆ ನಮ್ಮ ಮೊಬೈಲ್ ಸಂಖ್ಯೆ WhatsApp seven double nine six double two four one two eight. ಈ ನಂಬರ್ಗೆ ನೀವು ಹಾಯ್ ಅಂತ ಮೆಸೇಜ್ ಹಾಕಿ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನಮಗೆ ಮೆಸೇಜ್ ಹಾಕಿದ್ರೆ ನಾವು ನಿಮ್ಮ ಚಿತ್ರಗಳನ್ನ ಬಿಡಿಸಿ ಕಳಿಸ್ತೀವಿ.